ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಸ್ನೇಹಿತರೆ ಗುಲಾಬಿ ಸಂಡಿಗೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ. ನಿಮಗೆ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ. ಅಮ್ಮ ಅವರು ಬಂದಾಗ ಸಂಡಿಗೆಗಳೆಲ್ಲ ಮಾಡಿದ್ವಲ್ಲ, ಅವಾಗೇ ಮಾಡ್ಕೊಂಡಿದ್ದು. ತುಂಬ ದಿನ ಆಯಿತು. ನೋಡಿರಿ ಎಷ್ಟು ಕ್ರಿಸ್ಪಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಕರೆಕ್ಟ್ ಅಳತೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಅದೇ ಥರನೇ ಮಾಡ್ಕೊಳ್ರಿ ಸ್ನೇಹಿತರೆ. ನೋಡಿರಿ, ನಾನಿಲ್ಲಿ 1 kg ಅಂದರೆ 4 ಲೋಟ ಆಗಷ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ರೆಡಿ ಮಾಡ್ಕೊಳ್ಳೋದು ಹೋದ ಸಲ ನಿಮಗೆ ಒತ್ತು ಶಾವಿಗೆ ತೋರಿಸಿದ್ನಲ್ಲ, ಅದೇ ಸೇಮ್ ಮೆಥಡಲ್ಲೇ 4 ಲೋಟಕ್ಕೆ 4 ಲೋಟ ನೀರು ಹಾಕಿಬಿಟ್ಟು ಹಿಟ್ಟು ರುಬ್ಕೊಂಡಿದ್ದೀನಿ. ಮತ್ತು ಸಬ್ಬಕ್ಕಿ ಸಹ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಸುಮ್ಮನೆ ಒಂದು ಮುಷ್ಟಿ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಳ್ಳಗೆ ಬರುತ್ತೆ ಸಂಡಿಗೆಗಳು. ಈಗಿಲ್ಲಿ
9 ಲೋಟದಷ್ಟು ನೀರನ್ನು
ಮರಳೋದಕ್ಕೆ ಇಟ್ಟಿದ್ವಿ. ಆ ಹಿಟ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ವಿ. ಉಪ್ಪು ಇಂಗು ಹಾಕಿ ಹಿಟ್ಟನ್ನು ತಿರುಗಿಸ್ಕೊಂಡಿದ್ದೀವಿ. ನೋಡಿರಿ, ಈ ಥರ ತುಂಬ ಗಟ್ಟಿ ಮಾಡ್ಕೋಬಾರ್ದು. ಈ ಒಂದು ಗುಲಾಬಿ ಸಂಡಿಗೆಗೆ ಸ್ವಲ್ಪ ನೀರಾಗೇ ಇರಬೇಕು ಹಿಟ್ಟು. ಒತ್ತು ಶಾವಿಗೆಗೆ ಆದಷ್ಟು ಗಟ್ಟಿ ಬೇಡ. ನೋಡಿರಿ, ಈ ಥರ ಆಗಬೇಕು ಹಿಟ್ಟು. ಹೀಗೆ ನಾವು ಕೋಲಿಂದ ಹೀಗಂದರೆ ನಮಗೆ ಮೇಲೆ ಮುಳ್ಳಿನ ಥರ ಎದ್ದು ಬರಬೇಕು. ಆ ಥರ ಆಗಿದೆ ಅಂದರೆ ಗುಲಾಬಿ ಸಂಡಿಗೆ ಇಡೋದಕ್ಕೆ ಹಿಟ್ಟು ತುಂಬ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೇಮ್ ಅದೇ ಮೆಜರ್ಮೆಂಟಲ್ಲೇ ನಾವು ಹಾಕಿದ್ದಿದ್ದು ನೀರನ್ನ.
1 ಲೋಟ ಅಕ್ಕಿಗೆ 3 ನೀರನ್ನು ಹಾಕಿದ್ವಿ. ಮತ್ತು ಈಗ 4 ನೀರು ರುಬ್ಬೋದಕ್ಕೆ ತೊಗೊಂಡ್ವಿ. ಇನ್ನು 8 ನೀರನ್ನು ಇಡಬೇಕಾಗಿತ್ತು. ಒಂದು ಎಕ್ಸ್ಟ್ರಾ ಒಂದು ಲೋಟ ಇಟ್ಟಿದ್ದೀವಿ, ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಬರುತ್ತೆ ಅಂತ.
ಈಗ ನೋಡಿರಿ, ಮಾಡಿ ಮೇಲೆ ಒಂದು ಕೆಳಗಡೆ ಒಂದು ಬಿಳಿ ಪಂಚೆ ಹಾಕಿದ್ದೀನಿ ಹಳೇದು, ಅದ್ರ ಮೇಲೆ ಕವರ್ ಹಾಕಿದ್ದೀವಿ. ನೋಡಿರಿ, ಈಗ ಸಂಡಿಗೆಗಳನ್ನು ಇಡ್ತಾಯಿದ್ದೀವಿ. ಅಮ್ಮ ಅಂತೂ ತುಂಬ ಚೆನ್ನಾಗಿ ಇಡ್ತಾರೆ ಈ ಸಂಡಿಗೆ. ನನ್ನ ಮಗನಿಗಂತೂ ತುಂಬ ಇಷ್ಟ. ಅವನು ಒತ್ತು ಶಾವಿಗೆ ಅದು ಜಾಸ್ತಿ ತಿನ್ನೋದಿಲ್ಲ, ಇದು ಗುಲಾಬಿ ಸಂಡಿಗೆನೇ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಅಮ್ಮ ಯಾವಾಗಲೂ ಮಾಡ್ತಾಯಿದ್ರು. ಮುಂಚೆ ಎಲ್ಲ ಅಲ್ಲೇ ಮಾಡಿಕೊಡ್ತಿದ್ರು ಊರಲ್ಲೇ. ಅಲ್ಲಿ ಬಿಸಿಲು ತುಂಬ ಚೆನ್ನಾಗಿರುತ್ತೆ ಬಳ್ಳಾರಿಲೆಲ್ಲ. ಹಾಗಾಗಿ ನನ್ನ ಮೊಮ್ಮಗನಿಗೆ ಅಂತ ಅಮ್ಮ ಎಷ್ಟೊಂದು ಎಷ್ಟೊಂದು ಮಾಡಿಕೊಡೋರು. ಅವನು ತುಂಬ ಇಷ್ಟಪಟ್ಟು ತಿಂತಾನೆ, ಇದನ್ನೇ ಜಾಸ್ತಿ ತಿನ್ನೋ ಸಂಡಿಗೆಗಳು. ಹಾಗಾಗಿ ನೋಡಿರಿ, ಹೀಗೆ ಹೀಗೆ ಕೈ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡಿಕೊಂಡು ಹಿಟ್ಟು ತಗೊಂಡು ಈ ಥರ ಮೇಲೆ ಗೋಪುರದ ಥರ ಮಾಡಬೇಕು. ಚೂಪಾಗಿ ಬರಬೇಕು ಮೇಲೆ. ಎಷ್ಟು ತುದಿ ಚೂಪಾಗಿ ಬರುತ್ತೋ ಸಂಡಿಗೆಗಳಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಅದು ಗುಲಾಬಿ ಥರ ರೇಖೆಗಳ ಥರ ಬಿಟ್ಕೊಳ್ಳುತ್ತೆ, ಅದು ಪಕ್ಳೆ ಪಕ್ಳೆ ಎಲ್ಲ ಬಿಟ್ಕೊಳ್ಳುತ್ತೆ. ತುಂಬ ಚೆನ್ನಾಗಿರುತ್ತೆ. ಟೇಸ್ಟೂ ಅಷ್ಟೇ, ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಹೀಗೆ ಇದನ್ನು ಕಲರ್ ಕಲರ್ಸ್ ಆಗು ಇಡ್ತಾರೆ ಸ್ನೇಹಿತರೆ. ಫುಡ್ ಕಲರ್ಸ್ ಎಲ್ಲ ಹಾಕಿ ಗ್ರೀನು ಆರೆಂಜ್ ಎಲ್ಲ ಮಾಡಿ ಇಡ್ತಾರೆ. ಫುಡ್ ಕಲರ್ಸ್ ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಅದಕ್ಕೋಸ್ಕರ ನಾವು ಇಟ್ಟಿಲ್ಲ. ಈ ಮುಂಜಿಗಳು ಮಾಡಿದಾಗ ಉಪನಯನಕ್ಕೆ ಮಾಡಿದ್ವಿ ಕಲರ್ ಕಲರಾಗಿ, ಅದನ್ನು ಅಷ್ಟೇ ಅಮ್ಮನೇ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಮಾಡಿದರು. ನಮ್ಮಮ್ಮ ಚಿಕ್ಕಮ್ಮ ಇಬ್ಬರೂ ಸೇರಿ ಮಾಡಿದರು. ನೋಡಿರಿ, ಈ ಥರ ಕೈ ಒದ್ದೆ ಮಾಡ್ಕೋಬೇಕು. ಹಿಟ್ಟು ತೊಗೊಂಡು ಈ ಥರ ಗೋಪುರದ ಥರ ಮಾಡಬೇಕು. ನೋಡಿರಿ, ಇಷ್ಟು ಸಂಡಿಗೆ ಆಗಿದೆ. 1 kg ಅಂದರೆ ಒಂದು ಸೇರು ಹಿಟ್ಟಿಗೆ ಇಷ್ಟು ಸಂಡಿಗೆ ಆಗಿದೆ.
ನೋಡಿರಿ, ಸಂಡಿಗೆ ತುಂಬ ಚೆನ್ನಾಗಿ ಒಣಗ್ಕೊಂಡಿದೆ. ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಎಷ್ಟು ಚೆನ್ನಾಗಿ ಒಣಗಿದೆ ಅಂದರೆ ಈ ಥರ ನಮಗಾಗಲೇ ಗೊತ್ತಾಗುತ್ತೆ, ಎಲ್ಲ ಬಿಟ್ಕೊಂಡು ಬಂದಿರುತ್ತೆ ಪಕ್ಳೆ ಪಕ್ಳೆ ಥರ. ಇದನ್ನು 2-3 ದಿನ ಚೆನ್ನಾಗಿ ತಿರುಗಿಸಿಟ್ಟು ಸಹ ಒಣಗಿಸ್ಕೋಬೇಕು. ಈಗ ಇದನ್ನು ಕರೆದು ನೋಡೋಣ ಬನ್ನಿ, ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎರಡೆರಡು ಮೂರು ಮೂರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಕೊಂಡು ಕರೆದ್ರೆ ತುಂಬ ದೊಡ್ಡ ದೊಡ್ಡದಾಗಿ ಅರಳ್ಕೊಳ್ಳುತ್ತೆ ಸ್ನೇಹಿತರೆ. ಹೀಗೆ ತುಂಬ ಬಿಸಿಲಿಗೆ ಇಡಬಾರ್ದು. ಸಂಡಿಗೆಗಳಿಗೆ ತುಂಬ ಬಿಸಿಲು ಬಿದ್ದರೂ ಸಹ ಕೆಂಪಾಗಿಬಿಡುತ್ತೆ ನಾವು ಕರಿಯೋವಾಗ. ಬೆಳ್ಳಗೆ ಬರಬೇಕು ಅಂದರೆ ಒಂದೆರಡು ಬಿಸಿಲು ಮೂರು ಬಿಸಿಲಾದರೆ ಸಾಕು ಸ್ನೇಹಿತರೆ. ನೋಡಿರಿ, ತುಂಬ ಚೆನ್ನಾಗಾಗಿತ್ತು ಸಂಡಿಗೆಗಳು. ಒಂದು ವರ್ಷಕ್ಕೆ ಮಾಡಿ ಇಟ್ಕೊಂಡ್ಬಿಟ್ರೆ ಉಪ್ಪಿನಕಾಯಿ ಸಂಡಿಗೆಗಳು ಆಗುತ್ತೆ. ಇದು ಅವಾಗವಾಗ ಮಾಡ್ಕೊಳ್ಳೋದಲ್ಲ ಅಲ್ವಾ ಸ್ನೇಹಿತರೆ, ಹಾಗಾಗಿ ಬೇಸಿಗೆ ಕಾಲದಲ್ಲಿ ಉಪ್ಪಿನಕಾಯಿ ಸಂಡಿಗೆಗಳಂತೂ ಎಲ್ಲರ ಮನೇಲೂ ಮಾಡ್ಕೊತಾರೆ. ನೋಡಿರಿ, ತುಂಬ ಚೆನ್ನಾಗಾಗಿದೆ. ನೀವು ಎಲ್ಲ ಟ್ರೈ ಮಾಡಿರಿ. ಸ್ವಲ್ಪ ಸ್ವಲ್ಪನೇ ಇಟ್ಕೋಬೇಕು, ಒಂದೇ ಸಲ ಒಂದು ಸೇರು 1 kg ಅಂದರೆ ಕಷ್ಟ ಆಗುತ್ತೆ. ಎರಡೆರಡು ಲೋಟ ಮಾಡಿಕೊಂಡು ಸಹ ನಾವು ಮಾಡ್ಕೋಬೋದು. ನೋಡಿರಿ, ಎಷ್ಟು ಕ್ರಿಸ್ಪಾಗಿ ಬಂದಿದೆ, ಟೇಸ್ಟು ಸಹ ತುಂಬ ಚೆನ್ನಾಗಾಗಿದೆ. ನೀವೆಲ್ಲ ಟ್ರೈ ಮಾಡಿರಿ. ಸಂಡಿಗೆ ಎಲ್ಲ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.